Hi friends, welcome to my channel. ಹೊಸದಾಗಿ ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. ಭಾಗ್ಯಲಕ್ಷ್ಮಿ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಅಕ್ಕಪಕ್ಕದವರೆಲ್ಲ ಭಾಗ್ಯನಿಗೆ ಮಾತನಾಡಿ ಹೋದಾಗ ಸುನಂದ ಅವರು ತುಂಬ ಬೇಜಾರು ಮಾಡಿಕೊಳ್ತಾರೆ. ಈ ಕಡೆ ಕುಸುಮ ಅವರಂತೂ ಧರ್ಮ ಅವರ ಹತ್ತಿರ, ನನ್ನ ಮಗನಿಗೆ ಏನು ಬಂದಿತ್ತು, ಇವನಿಂದ ನಮ್ಮ ಭಾಗ್ಯ ಇಷ್ಟು ಮಾತುಗಳು ಕೇಳೋ ಹಾಗಾಯಿತು, ಇವನು ಉದ್ಧಾರ ಆಗಲ್ಲ ರೀ, ತು ನನ್ನ ಸೊಸೆಗೆ ಇಷ್ಟು ಅನ್ಯಾಯ ಮಾಡ್ತಾನೆ ಅಂತ ಹೇಳಿ ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳಿ ಅಳ್ತಾ ಇರಬೇಕಾದ್ರೆ ಧರ್ಮ ಅವರು ಕುಸುಮನಿಗೆ, ಹೋಗಲಿ ಬಿಡು ಕುಸುಮ, ಸುಮ್ಮನೆ ಯಾಕೆ ಬೇಜಾರು ಮಾಡ್ಕೊಳ್ತೀಯ, ಈಗ ಆಗಿದ್ದಾಗೋಗಿದೆ ಅಂತ ಹೇಳಿ ಸಮಾಧಾನ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಸುನಂದ ಅವರು ಕುಸುಮ ಹತ್ತಿರ ಬಂದು, ಬಿಕ್ತಿಯಮ್ಮ ನನ್ನ ಕ್ಷಮಿಸ್ಬಿಡಿ, ನಾನು ಆಗ ತಿಳಿಯದೆ ನಿಮ್ಮ ಮೇಲೆಲ್ಲ ಇಷ್ಟು ಕೂಗಾಡಿದೆ, ಆದರೆ ನೀವು ನನ್ನ ಮಗಳಿಗೋಸ್ಕರ ಎಷ್ಟು ಒದ್ದಾಡುತ್ತಾ ಇದ್ದೀರಾ, ಅವಳು ಮಗಳಕ್ಕಿಂತ ಹೆಚ್ಚಾಗಿ ನೀವು ನೋಡಿಕೊಳ್ತಾ ಇದ್ದೀರಾ ಅಂತ ಹೇಳಿದ್ದಕ್ಕೆ, ಇಲ್ಲ ಸುನಂದ, ನಾನು ಎಷ್ಟೋ ನನ್ನ ಪ್ರಯತ್ನ ನಾನು ಮಾಡಿದೆ, ನನ್ನ ಮಗ ಸರಿ ಹೋಗಲಿ, ಇವ್ರ ಜೀವನ ಬದುಕು ಚೆನ್ನಾಗಾಗಲಿ ಅಂತ ಹೇಳಿ, ಆದರೆ ಏನೂ ನಡೀಲಿಲ್ಲಲ್ಲ ಅಂತ ಹೇಳಿ ಅಳ್ತಾ ಇರಬೇಕಾದ್ರೆ ಭಾಗ್ಯ ಬಂದು, ಅತ್ತೆ ಈಗ ಇಷ್ಟ ಇಲ್ಲ ಅಂದಮೇಲೆ ನಾವು ಬಲವಂತ ಮಾಡಿ ಏನೂ ಪ್ರಯೋಜನ ಇಲ್ಲ ಬಿಡಿ, ಬನ್ನಿ ಈಗ ಊಟ ಮಾಡಂತ್ರಿ ಅಂತ ಹೇಳಿದ್ದಕ್ಕೆ, ನನಗೆ ಹಸ್ವಿಲ್ಲಮ್ಮ ಅಂತ ಹೇಳಿ ಹೇಳ್ತಾರೆ. ಹಾಗೆ ಧರ್ಮ ಕೂಡ ನನಗೂ ಬೇಡಮ್ಮ ಊಟ ಅಂತ ಹೇಳಿದ್ದಕ್ಕೆ, ಹಾಗಾದರೆ ಹೇಗಾಗತ್ತೆ ಅಂತ ಹೇಳಿ ಭಾಗ್ಯನೇ ಹೋಗಿ ಅನ್ನ ಸಾರು ಕಲಿಸ್ಕೊಂಡು ಬಂದು ಎಲ್ಲರಿಗೂ ಕೈತುತ್ತು ಕೊಡ್ತಾಳೆ. ಈ ಕಡೆ ತಾಂಡವ್ ಮನೆಗೆ ಕುಸುಮ ಅವರ ಫ್ರೆಂಡ್ಸ್ ಎಲ್ಲ ಬಂದಾಗ, ಯಾಕೆ ಎಲ್ಲ ಇಲ್ಲಿಗೆ ಬಂದಿದ್ದೀರಾ, ಏನು ಕೆಲಸ, ನಿಮಗೆ ಗೊತ್ತು ತಾನೇ ನಮ್ಮಮ್ಮ ಇಲ್ಲ ಅಂತ ಹೇಳಿ, ಮತ್ತ್ಯಾಕೆ ನಮ್ಮ ಮನೆಗೆ ಬಂದಿದ್ದೀರಾ, ಹೊರಟೋಗ್ರಿ ಅಂತ ಹೇಳಿದ್ದಕ್ಕೆ ಅವರೆಲ್ಲ, ಏನು ತಾಂಡವ್ ನೀನು ಈಗ ಮಾತಾಡ್ತೀಯ ಅಂತ ಹೇಳಿ ನಾವು ಅಂದ್ಕೊಂಡೇ ಇರಲಿಲ್ಲ, ನಿನಗೇನಾಯಿತು, ಯಾಕೋ ನಿಮ್ಮಮ್ಮ ನಿನ್ನ ಹೆಂಡ್ತಿನ ಎಲ್ಲರನ್ನೂ ಮನೆಯಿಂದ ಆಚೆ ಹಾಕ್ದೆ, ಅದು ಇವಳಿಗೋಸ್ಕರ ಅಂತ ಹೇಳಿ ಕೇಳಿದ್ದಕ್ಕೆ ಶ್ರೇಷ್ಠ, ಅದನ್ನೆಲ್ಲ ಕಟ್ಕೊಂಡು ನಿಮಗೇನಾಗಬೇಕು, ನಿಮ್ಮದೆಷ್ಟಿದೆ ಅಷ್ಟು ನೋಡ್ಕೊಂಡಿರಿ, ನೀವ್ಯಾಕೆ ಬಂದಿದ್ದೀರಾ, ಹೋಗಿ ಆಚೆಗೆ ಅಂತ ಹೇಳಿದ್ದಕ್ಕೆ ಅವರು, ಏನೋ ತಾಂಡವ್ ಇವಳು ಇಷ್ಟೆಲ್ಲ ಮಾತಾಡ್ತಾಯಿದ್ರು ಸುಮ್ಮನೆ ಇದೆಯಲ್ಲ ಅಂತ ಹೇಳಿ ಬೈಕೊಂಡು ಅವರು ಹೊರಟೋಗ್ತಾರೆ. ಈ ಕಡೆ ಭಾಗ್ಯ ತನ್ನ ಮುಂದಿನ ಜೀವನ ಏನು ಮಾಡ್ತಾಳೆ? ಈಗ ಭಾಗ್ಯ ನಿರ್ಧಾರ ಮಾಡಿದ್ದಾಳೆ, ಗಂಡನ ಬಿಟ್ಟು ಬಾಳಬೇಕು, ಮುಂದೆ ಹೊಸದಾಗಿ ತನ್ನ ರೀ ಜೀವನ ರೂಪಿಸಿಕೊಳ್ಳುತ್ತಾಳ. ಈ ಸಂಸಾರದ ಜಂಜಾಟದಿಂದ ಆಚೆ ಬಂದು ತನ್ನ ಬದುಕನ್ನು ಹೇಗೆ ರೂಪಿಸಿಕೊಳ್ಳುತ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳಬಹುದು. ಹೆಚ್ಚಿನ ವಿವರಣೆಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.